ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ 20ನೇ ರಾಷ್ಟ್ರೀಯ ಗುಲಾಬಿ ಹೂಗಳ ಪ್ರದರ್ಶನದಲ್ಲಿ ಸುಮಾರು 10,000ಕ್ಕೂ ಅಧಿಕ ತಳಿಯ ಗುಲಾಬಿ ಹೂಗಳನ್ನು ಪ್ರದರ್ಶಿಸಲಾಯಿತು. ರಾಜ್ಯದ ವಾರ್ಷಿಕ ಪುಷ್ಪ ವಹಿವಾಟು 250 ಕೋಟಿ ರೂಪಾಯಿ ದಾಟಿದ ಮುನ್ನಡೆ ರಾಜ್ಯದ ಹೆಗ್ಗಳಿಕೆ. ಬನ್ನಿ ಹಾಗಾದ್ರೆ ಈ ಗುಲಾಬಿ ಪ್ರದರ್ಶನದಲ್ಲಿ ನಾವು ಪಾಲ್ಗೊಳ್ಳೋಣ.
ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಸಡಗರದ ವಾತಾವರಣ. 20ನೆಯ ರಾಷ್ಟ್ರೀಯ ಗುಲಾಬಿ ಸಮ್ಮೇಳನ. ಕರ್ನಾಟಕ ಗುಲಾಬಿ ಸೊಸೈಟಿ ಆಶ್ರಯದಲ್ಲಿ ನಡೆದ ರಾಷ್ಟ್ರೀಯ ಗುಲಾಬಿ ಸಮ್ಮೇಳನಕ್ಕೆ ದೇಶಾದ್ಯಂತ 10,000ಕ್ಕೂ ಅಧಿಕ ವಿವಿಧ ಗುಲಾಬಿ ಸದಸ್ಯರ ಆಗಮನ. ರಂಗುರಂಗಿನ ಈ ಸದಸ್ಯರನ್ನು ನೋಡಲು ಅಪಾರ ಜನದಟ್ಟಣೆ. ಉನ್ನತ ತಂತ್ರಜ್ಞಾನದ ನೆರವಿನೊಡನೆ ಅರಳಿ ನಿಂತ ಉನ್ನತ ಗುಣಮಟ್ಟದ ಗುಲಾಬಿಗಳು ಸಾಲು ಸಾಲಾಗಿ ನಿಂತು ಬೆಂಗಳೂರಿಗರನ್ನು ರಂಜಿಸಿದುವು. ಮೃದುವಾದ ಪಕಳೆ ಹೊತ್ತ ಗುಲಾಬಿ ಪ್ರೀತಿ ಪ್ರೇಮದ ದೂತನಾಗಿ ನಿರ್ವಹಿಸುವ ಜವಾಬ್ದಾರಿ ಲೋಕವಿದಿತ. ಕವಿಗಳ ಕಾವ್ಯಕನ್ನಿಕೆ ಮುಡಿಯುವ ಹೂ ಗುಲಾಬಿಯೇ ಆಗಿರಬೇಕು. ಅದಕ್ಕೇ ಏನೋ ಗುಲಾಬಿಯ ಮೇಲಿನ ಪ್ರೇಮಗೀತೆಗಳೂ ಅಪಾರ. ಬಿಳಿ ಗುಲಾಬಿ, ಕೆಂಗುಲಾಬಿ, ಹಳದಿ ಗುಲಾಬಿ ಹೀಗೆ ಬಯಸಿದ ಬಣ್ಣದಲ್ಲಿ ಸಿಗುವ ಗುಲಾಬಿ ಅಬಾಲವೃದ್ಧರಾದಿಯಾಗಿ ಎಲ್ಲರಿಗೂ ಇಷ್ಟ. ವಾರ್ಷಿಕ ವಹಿವಾಟು 250 ಕೋಟಿ ರೂಪಾಯಿಯನ್ನು ದಾಟಿ ಮುನ್ನಡೆದ ಗರಿಮೆ ಕರ್ನಾಟಕ ರಾಜ್ಯದ್ದಾಗಿದೆ. ಸಾಗರ ದಾಟಿ ಪಯಣ ಬೆಳೆಸಿದ ನಮ್ಮ ದೇಶದ ಗುಲಾಬಿಗಳು Holland, Germany, Australia, Japan, Singapore ಹಾಗೂ ಆಫ್ರಿಕಾ ದೇಶಗಳಲ್ಲಿ ಪ್ರಸಿದ್ಧ. ಒಂದು ಗಿಡಕ್ಕೆ 120ರಿಂದ 130ರವರೆಗೆ ಹೂವುಗಳು ಬಂದರೆ ಉತ್ಕೃಷ್ಟ ತಳಿಯ ಗಿಡ 170ರಿಂದ 180 ಹೂವುಗಳನ್ನು ಬಿಡುತ್ತದೆ.
ಹೀಗೆ ಗುಲಾಬಿ ಬೆಂಗಳೂರಿಗೆ ತನ್ನ ಬಳಗದೊಡನೆ ಒಂದು ಸಲ ಬಂದರೆ ಸಾಲದು. 2009ನೇ ಇಸವಿಯ ವಿಶ್ವ ಗುಲಾಬಿ ಸಮ್ಮೇಳನವನ್ನು ಬೆಂಗಳೂರಿನಲ್ಲೇ ನಡೆಸುವ ಪ್ರಯತ್ನ ನಡೆಯುತ್ತಿದೆ. ಪ್ರಪಂಚದ ಗುಲಾಬಿಗಳೆಲ್ಲ ಬೆಂಗಳೂರಿನಲ್ಲಿ ಒಂದಾಗಲಿ ಎನ್ನುವುದೇ ಅವಲೋಕನದ ಆಶಯ.